ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನಾನು ಹೇಳೋದಿಷ್ಟೇ, ಇವತ್ತು ರಾಯಚೂರಿನಲ್ಲಿ ಬಹುತೇಕ ಅಕ್ಕಿ ಹಗರಣಗಳಾಗ್ತಾ ಇದೆ. ಮ ಫಾರ್ ಎಕ್ಸಾಂಪಲ್ ಆಗಿ ಹೇಳ್ಬೇಕಂದ್ರೆ, ಮೊನ್ನೆ ಗಂಗಾವತಿಯಲ್ಲಿ ನಡೆದಿರ್ತಕ್ಕಂಥ ಅಕ್ಕಿ ಹಗರಣದಲ್ಲಿ ಸೊ ಹೊರ ದೇಶ ಮತ್ತು ಹೊರ ರಾಜ್ಯಗಳಿಗೆ ಹೋಗ್ತಾ ಇದೆ ಅಂತಂತೇಳಿ ನಾವು ಪತ್ರಿಕೆಗಳಲ್ಲಿ ನೋಡಿದ್ವಿ. ಅದೇ ರೀತಿಯಾಗಿ ರಾಯಚೂರಿನಲ್ಲಿ ಕೂಡ ಈ ಹಿಂದೆ ಇದ್ರ ಸಂಬಂಧಪಟ್ಟಂಗ ನ್ಯಾಯಯುತವಾದಂಥ ಪಡಿತರ ಧಾನ್ಯರಿಗೆ ಪಡಿತರ ವಿತರಣೆ ಮಾಡಿ ಅಂತಂತ ಕೇಳಕ್ಕೆ ಹೋದಂತಾಗ ಸೊ ಮಾನ್ವಿಯಲ್ಲಿ ಬಸವರಾಜ್ ಅವರ ಮೇಲೆ ಅಟ್ಯಾಕ್ ಆಯಿತು. ಸೊ ಈ ಬ ಅಟ್ಯಾಕ್ಗೆ ಸಂಬಂಧಪಟ್ಟಂಗೆ ಜಿಲ್ಲೆಯಲ್ಲಿ ಕೂಡ ಗದ್ದಲ ಆಯಿತು. ಸೊ ಭಾಳಷ್ಟು ಕೂಡ ಗುದ್ದಾಟಗಳಾದವು. ಸೊ ನಾವಿವತ್ತು ಹೇಳೋದು ಇಷ್ಟೇ ಸ್ನೇಹಿತರೆ, ಇನ್ನು ಮುಂದೆ ರಾಯಚೂರಿನಲ್ಲಿ, ರಾಯಚೂರು ಜಿಲ್ಲೆಯಲ್ಲಿ ಅಕ್ಕಿ ಹಗರಣಗಳಾದರೆ ಸೊ ಅದಕ್ಕೆ ನೇರ ಹೊಣೆ ಜಿಲ್ಲಾಡಳಿತ ವಹಿಸ್ಕೊಳ್ಬೇಕಾಗ್ತದ. ಆಮೇಲೆ ಇಮಿಡಿಯೇಟ್ಲಿ ಆಹಾರ ನಾಗರಿಕ ಸರಬರಾಜು ಇಲಾಖೆಯ ನಿರ್ದೇಶಕರೇ ಇದಕ್ಕೆ ಹೊಣೆಗಾರರು. ಅವರೇ ಅವರೇ ಕುಂತು ಮಾಡಿಸ್ತಾರೆ ಅನ್ನತಕ್ಕಂಥದ್ದನ್ನು ನಮಗೆ ಗೊತ್ತಾಗ್ತದೆ. ಎಷ್ಟು ಫ್ಯಾಕ್ಟ್ರಿಗಳಲ್ಲಿ ಮಾಡ್ತಾರೆ, ಎಷ್ಟು ಟ್ರಾಲಿಗಳ ಮೂಲಕ ಅವರ ಸಾಗಾಣಿಕೆ ಆಗ್ತದೆ, ಎಷ್ಟು ಲಾರಿಗಳು ಹೋಗ್ತದೆ, ಚೆಕ್ ಪೋಸ್ಟಲ್ಲಿ ಯಾಕೆ ಚೆಕಿಂಗ್ ಆಗಂಗಿಲ್ಲ? ಒಬ್ಬ ಸಣ್ಣ ವೆಹಿಕಲ್ ತಗೊಂಡು ಹೋಗ್ತಕ್ಕಂಥವನಿಗೆ ನಿಂದಿರಿಸಿ ಲೈಸೆನ್ಸು ಗೀಸೆನ್ಸು ಎಲ್ಲ ಕೇಳ್ತಿರಲ್ವಾ? ಈ ಲಾರಿಗಳಿಗೆ ಯಾಕೆ ಕೇಳೋದಿಲ್ಲ ಸ್ವಾಮಿ? ಅವ್ನ ಟಪಾಲಲ್ಲಿ ಎಲ್ಲಿಂದ ಎಲ್ಲಿ ತಂದು ಎಲ್ಲಿಗೆ ಹೋಗ್ತಾ ಇದೆ, ಎಲ್ಲಿ ಇಳಿಸ್ತಾ ಇದ್ದೀರ ಅಂತ ಯಾರು ಕೇಳ್ತಾರೆ? ಏನು ಕೇಳ್ತಾ ಇಲ್ಲ. ಸಣ್ಣ ಪುಟ್ಟ ಹೋಗುವನಿಗೆ ಐನೂರು ರೂಪಾಯಿ ದಂಡ ಹಾಕ್ತಿರಲ್ಲ ಅಲ್ರಿ ಪೊಲೀಸವ್ರೇ, ನಿಮಗೆ ಮಾನ್ಯತೆ ಇಲ್ವಾ? ಹಿಡ್ರಿ ನೋಡೋಣ ದೊಡ್ಡ ದೊಡ್ಡ ಗಾಡಿಗಳನ್ನು ಯಾಕೆ ಹಿಡಿಯೋಕ್ಕಾಗಲ್ಲನು? ಶ್ರೀಮಂತರ ಗಾಡಿಗಳನ್ನು ಎಲ್ಲ ಪಾಪ ಹೋಗ್ತಾ ಇರ್ತಕ್ಕಂಥವನ್ನ ಹಿಡಿತೀರೇನು? ನಾಚಿಕೆ ಆಗ್ಬೇಕ್ರಿ ನಿಮಗೆಲ್ಲ, ನಾಚಿಕೆ ಆಗ್ಬೇಕ್ರಿ ನಿಮಗೆಲ್ಲ. ನ್ಯಾಯದ ಪರವಾಗಿದ್ದರೆ ಇದ್ರ ಪರವಾಗಿದೆ. ನಿಮ್ಮನ್ನು ರಕ್ಷಣೆ ಮಾಡಿಕೆ ಇಟ್ಕೊಂಡಿದ್ದೀವಿ ನಾವು. ನೀವೇನು ರಕ್ಷಣೆ ಮಾಡ್ತಾ ಇದ್ದೀರಾ ಹೇಳಿ ನೋಡೋಣ, ಒಂದು ಸತಿ ಹೇಳಿ ನೋಡೋಣ. ಇವತ್ತು ಕೂಲಿಗಾಗಿ ಕಾಳು ಯೋಜನೆ ಬಗ್ಗೆ, ಇವತ್ತು ಪಡಿತರ ಧಾನ್ಯಗಳ ಬಗ್ಗೆ ನಮ್ಮ ಅಕ್ಕ ತಂಗಿಯರು, ನಮ್ಮ ಅಣ್ಣ ತಮ್ಮಂದಿರು ಎಷ್ಟೋ ಜನ ಲೈನಿಗೆ ನಿಂದಿರ್ತಾರೆ. ನಿಮಗೆ ಕನಿಕರ ಇಲ್ಲ ಏನ್ರಿ? ಆ ಕನಿಕರ ಇದ್ದರೆ ನಿಮಗೆ ಇವತ್ತು ನೀವು ಬಿಡ್ತಿದ್ರಿ. ಪಾಪ ಸಿದ್ದರಾಮಯ್ಯನವರು ಎರಡು ಸಾವಿರ ರೂಪಾಯಿ ಆಗ್ತಿದ್ರೆ, ಆ ಎರಡು ಸಾವಿರ ರೂಪಾಯಿಲಿಂದ ಎಷ್ಟೋ ಜನ ಕುಡಿತಕ್ಕೆ ಚಟ ಇರ್ತಕ್ಕಂಥ ಗಂಡರ ಮನೆಗಳಲ್ಲಿ ಇವತ್ತು ಒಲೆ ಬೇಯಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಸಿದ್ದರಾಮಯ್ಯವರು. ಅಂಥ ಸಿದ್ದರಾಮಯ್ಯವರು ಕೊಟ್ಟಿರ್ತಕ್ಕಂಥ ಅನ್ನಭಾಗ್ಯ ಯೋಜನೆಯನ್ನು ಇವತ್ತು ಕಳ್ಳಸಂತೆಯಲ್ಲಿ ಮಾರ್ತೀರ ಅಂತಂತಂದರೆ ನಿಮ್ಮಂಥ ನಾಲಾಯಕರು ಯಾರಿಲ್ಲ. ಎಷ್ಟು ಜನನ ಹೊಡಿತೀರಿ ನೀವು? ಗೂಂಡಾಗಿರಿ ಮಾಡ್ತೀರಾ ರೀ? ನಿಮ್ಮ ಗೂಂಡಾಗಿರಿಗಳು ಒಬ್ಬರು ಇಬ್ಬರು ಅಷ್ಟೇ. ಆದರೆ ನಮ್ಮ ಸಂಘಟನೆಗಳನ್ನು, ನಮ್ಮವ್ರನ್ನ ನೀವು ಎಷ್ಟು ಜನ ಹೊಡಿತೀರಿ ಹೇಳ್ರಿ? ಒಬ್ಬ ಸಂಘಟನೆಗಾರನ ಮರ್ಡರ್ ಮಾಡ್ಬೋದು, ಇಬ್ಬರನ್ನ ಮಾಡ್ಬೋದು, ನಾಲ್ಕು ಜನ ಮಾಡ್ಬೋದು, ಹತ್ತು ಜನ ಮಾಡ್ಬೋದು. ಆದರೆ ಅವರ ವಿಚಾರಗಳನ್ನು ಮಾಡೋಕ್ಕಾಗಲ್ಲ. ಗ ಉದಾಹರಣೆಗೆ ನಾನು ಹೇಳ್ತೀನಿ, ಗೌರಿ ಲಂಕೇಶ್ ಅವ್ರನ್ನ ಇವತ್ತು ಫೈರಿಂಗ್ ಮಾಡಿದ್ರಲ್ವಾ? ಫೈರಿಂಗ್ ಮಾಡಿದ್ರೆ ಅವ್ರ ವಿಚಾರಗಳೇನನ್ನ ಹೋಗ್ಯಾವೇನು? ಇಲ್ಲ, ಅವ್ರ ವಿಚಾರಗಳ ಮೇಲೆ ನಾವು ನಡೀತಾ ಇದ್ವಿ. ಅದಕ್ಕೆ ಸ್ನೇಹಿತರೆ, ನಮ್ಮ ಹೊಟ್ಟೆ ಹಸಿದ ಇದೆ. ಅಮ್ಮ ತಾಯಿಯಂದಿರೇ, ಬೇಗ ಇಟ್ಕೊಳ್ಳಿ. ಕೂಲಿಗಾಗಿ ಕೋ ಕಾಲು ಕಾಳು ಯೋಜನೆ ಕೂಪನ್ ಮುಂದೆ ನಿಂತು ನೀವು ಏನು ರೇಷನ್ ತೊಗೊಂತೀರಲ್ವ, ನಿಮ್ಮ ಹೊಟ್ಟೆ ಪಾಡಿಗಾಗಿ ತಗೊಂತ ಇದ್ದೀರ ಅಮ್ಮವರೇ. ಇವತ್ತು.
ದಯವಿಟ್ಟು ಹಸಿವಿನಿಂದ ನೊಂದಂಥವರಿಗೆ ಈ ಕೂಲಿಗಾಗಿ ಕಾಳು ಯೋಜನೆ ಸೇರಬೇಕು, ಅನ್ನಭಾಗ್ಯ ಸೇರಬೇಕು. ಸಿದ್ದರಾಮಯ್ಯನವರಿಗೆ ಇದು ಗಮನ ಇಲ್ಲ ಅಂತಂದರೆ ಸಿದ್ದರಾಮಯ್ಯನವರಿಗೆ ಗಮನ ತರಬೇಕು. ಯಾವನೇ ಮಾಡಲಿ ಇದನ್ನು, ಯಾವನೇ ಮಾಡಲಿ ಇದನ್ನು ಇಮಿಡಿಯೇಟ್ಲಿ ಆಗಿ ಎಫ್ ಐ ಆರ್ ಮಾಡಿಸ್ರಿ. ಒಂದು ವೇಳೆ ಪೊಲೀಸರು ತಗೊಲಿಲ್ಲ ಅಂತಂತಂದರೆ, ಆ ಲಾರಿಗಳನ್ನ ಬಿಟ್ಟರು ಅಂತಂತಂತಂದರೆ ಅದಕ್ಕೆ ನಿಮ್ಮ ಜೊತೆ ಸಂಘಟನೆ ಇದೆ, ಖಂಡಿತವಾಗಿ ನಾವು ನಿಮ್ಮ ಜೊತೆಗೆ ಬರ್ತೀವಿ, ನಾವು ನಿಮ್ಮ ಪರವಾಗಿರ್ತೀವಿ. ಹೆಣ್ಮಕ್ಕಳು, ಮನುಷ್ಯರು, ಬಡವರು, ಕೂಲಿಕಾರರು, ರೈತರು ಎಷ್ಟು ಜನ ಹಸಿವು ಹಸ್ಕೊಂಡಿದ್ದಾರಲ್ವ, ಹೋಗಿ ನೋಡೋಣ ದರ್ಗದ ಮುಂದೆ, ಆಮೇಲೆ ಈ ಗುಡಿಗಳ ಮುಂದೆ, ಚರ್ಚ್ಗಳ ಮುಂದೆ ಭಿಕ್ಷೆ ಎತ್ತಿ ತಿಂತಾ ಇದ್ದಾರೆ ರೀ ಸ್ವಾಮಿ. ನಿಮಗೆ ಕಣ್ಣೀರು ಬರಲ್ವಾ? ನಿಮಗೆ ಅಳಲಿಲ್ವಾ? ಅದಕ್ಕಾಗಿಯೇ ಸಿದ್ದರಾಮಯ್ಯವರು ಒಳ್ಳೆಯ ಯೋಜನೆ ಕೊಟ್ಟರಲ್ರಿ, ಅಂಥ ಯೋಜನೆನ ದುರುಪಯೋಗ ಮಾಡ್ಕೊಳ್ಬೇಡಿ ಸರ್. ದಯವಿಟ್ಟು ನಾನು ನಿಮ್ಮಲ್ಲಿ ಅಪೀಲ್ ಮಾಡ್ಕೊತೀನಿ ಸರ್. ಸರ್, ನೀವೇನನ್ನ ಬಂದ್ ಮಾಡಲಿಲ್ಲ ಅಂತಂದರೆ, ನೀವು ಹೊಡಿತೀರಿ ಬಡಿತೀರಿ ಅಂತಂತಂತಂದರೆ ಸೊ ನಾವು ಕಾನೂನು ವ್ಯಾಪ್ತಿಯಾಗಿ ಹೋಗ್ತೀವಿ. ನೀವು ಅದಕ್ಕೂ ಮೀರಿ ಹೋಗ್ತೀರಿ ಅಂತಂತಂದರೆ ನಮಗೂ ಜೀವ ರಕ್ಷಣೆ, ನಮ್ಮ ಜನರ ರಕ್ಷಣೆ ನಮಗೆ ಭಾಳ ಚಂದ ಗೊತ್ತದ. ನಾವು ಹೆಂಗೆ ರಕ್ಷಣೆ ಮಾಡ್ಕೋಬೇಕಂತಂದು ನಮಗೂ ಗೊತ್ತದ. ಆದ್ರೆ ಕಾನೂನನ್ನು ಕೈಗೆತ್ತಿಯಂಗಿಲ್ಲ. ಕಾನೂನು ಏನನ್ನ ಮುಂದೆ ಬಂದು ಅವ್ರ ಮೇಲೆ ಪ್ರಕರಣಗಳನ್ನು ದಾಖಲೆ ಮಾಡಲಿಲ್ಲ ಅಂತಂತಂತಂದರೆ ನಮ್ಮ ಹೋರಾಟ ತೀವ್ರ ಹೋತ. ಆ ತೀವ್ರ ಹೋರಾಟ ಎಂಥದ್ದು ಅಂತ ನಾನು ಹೇಳಲ್ಲ, ಈ ಮೂಲಕ ಹೇಳಲ್ಲ, ಮಾಡಿ ತೋರಿಸ್ತೀವಿ ನಾವು, ಖಂಡಿತವಾಗಿ ಮಾಡಿ ತೋರಿಸ್ತೀವಿ. ಕೂಲಿಗಾಗಿ ಕಾಳು ಯೋಜನೆ, ಕೂಪನ್ ರಾಶ ರೇಷನ್ಗಳೆಲ್ಲವೂ ಕೂಡ ಬಡವರಿಗೆ ಸಿಗಲೇಬೇಕು. ಲಿಂಗಸ್ಗೂರು, ದೇವದುರ್ಗ, ರಾಯಚೂರಿನಲ್ಲಿ ಅತಿ ಹೆಚ್ಚು ಜನ ತಿಂತಾರೆ. ಏನೋ ಸ್ವಲ್ಪ ಲಿಂಗಸೂರಿನಲ್ಲಿ ನೀರಾವರಿ ಇದೆ, ಒಂದು ಸ್ವಲ್ಪ ದೇವದುರ್ಗನಲ್ಲಿ ಇದೆ. ಆದರೆ ಮಾನ್ವಿಯಲ್ಲಿ ಇದ್ದಾಗಲೂ ಕೂಡ ಇವತ್ತು ಅಲ್ಲಿ ಬಳಕೆ ಆಗ್ತಾ ಇದೆ. ರಾಯಚೂರು ಅಂತೂ ಕಂಪ್ಲೀಟು ಬರ ಪೀಡಿತ. ಯಾಕಂದರೆ ಎರಡು ನದಿಗಳಿದ್ದರೂ ಕಣ್ಣೀರು ನಮಗೆ ತಪ್ತಾ ಇಲ್ಲ ಎರಡು ಕಣ್ಣಿಲಿಂದ. ಸೊ ಹಂಗಾಗಿ ಈ ಭಾಗದಲ್ಲಿ ನಾವು ಈ ಅಕ್ಕಿಯನ್ನು, ರೇಷನ್ ಅಕ್ಕಿಯನ್ನು ತಿಂತಾ ಇದ್ದೀವಿ. ಈ ರೇಷನ್ ಅಕ್ಕಿಗೆ ಕಡಿವಾಣ ಹಾಕತಕ್ಕಂಥ ಗೂಂಡಾಗಳು ಇಲ್ಲಿಗೆ ನಿಲ್ಲಿಸಿದರೆ ಚೆನ್ನಾಗಾಯ್ತು. ಒಂದು ವೇಳೆ ಅವರು ನಿಲ್ಲಿಸಲೇ ಇದ್ದರೆ, ಹಾಗೆ ಹೋದರೆ ನಾವು ಅವ್ರಿಗೇನು ಅನ್ನಲ್ಲ, ಅವ್ರ ಮೇಲೆ ಪ್ರಕರಣಗಳದಾಗ್ತಾ ಹೋದರೆ. ಆದರೆ ಈ ಕೃತ್ಯವನ್ನು ನಡೆಸ್ತಕ್ಕಂಥ ಆಹಾರ ಇಲಾಖೆ ಸರಬರಾಜು ಸರಬರಾಜಿನ ಆಹಾರ ಇಲಾಖೆಯವರಾದಂಥ ಅಧಿಕಾರಿಗಳು, ನಿರ್ದೇಶಕರೇ ಇದಕ್ಕೆ ಹೊಣೆಯನ್ನು ಹೊರಬೇಕಾಗ್ತದೆ. ಅದರಲ್ಲಿ ಕೆಲವು ಸಿಬ್ಬಂದಿ ಒಬ್ಬರಿದ್ದಾರೆ, ಆ ಸಿಬ್ಬಂದಿ ಕೂಡ ನಿಮ್ಮ ಮೇಲೆ ಈ ಪ್ರಕರಣಗಳು ದಾಖಲೆ ಆಗ್ತವೆ. ಅವರೇ ನೇರ ಹೊಣೆ. ನಮ್ಮ ನಿಮ್ಮ ಮಧ್ಯೆ ಗೂಂಡಾ ಮತ್ತು ಅಕ್ಕಿ ಕಳ್ಳರ ಮ ನಡುವೆ ಪೊಲೀಸರು ಹಿಡಿದು ಒಳಗೆ ಹಾಕ್ಯಂತ ಹೋಗಿದ್ದರೆ ಇವೆಲ್ಲ ಆಗಲ್ಲ. ಎಷ್ಟು ತೋರಿಸ್ಲಿ ಹೇಳ್ರಿ, ಎಲ್ಲೆಲ್ಲಿ ನಿಂದಿರ್ತಾವೆ ಗಾಡಿಗಳು ಅಂತ ನಮಗೆ ಗೊತ್ತಿಲ್ಲ, ಎಷ್ಟೆಷ್ಟು ಲಾರಿಗಳು ಯಾವ ಯಾವ ಮಿಲ್ಗೆ ಹೋಗ್ತಾವೆ ಅಂತ ನಮಗೆ ಗೊತ್ತಿಲ್ಲ, ಎಲ್ಲ ಗೊತ್ತಿದೆ ಸ್ವಾಮಿ. ಎವಿಡೆನ್ಸ್ ಜೊತೆಗಿದೆ, ವೀಡಿಯೋಗಳಿದೆ, ಫೋಟೋಸ್ಗಳಿದೆ, ಅವ್ರು ಮಾತಾಡಿರ್ತಕ್ಕಂಥ ಎಲ್ಲ ಇದೆ. ಅದಕ್ಕೆ ಇನ್ಮ್ಯಾಗಲಿಂದ ಕಡಿವಾಣ ಹಾಕಬೇಕು. ಕಡಿವಾಣ ಹಾಕಲಿಲ್ಲ ಅಂತಂತಂದರೆ ನೀವೆಷ್ಟು ಜನ ಕೊಲ್ತ್ರಿ ಹೇಳ್ರಿ.
ಬಸವರಾಜ್ ಅವ್ರ ಮೇಲೆ ಅಟ್ಯಾಕ್ ಆಯ್ತಲ್ವ? ಇನ್ನೆಷ್ಟು ಜನ ಮೇಲೆ ಅಟ್ಯಾಕ್ ಮಾಡಂಗಿದ್ರಿ ನೀವು? ಎಷ್ಟು ಜನ? ಹತ್ತ ಇಪ್ಪತ್ತ? ಈ ಸಂಘಟನೆ ಇದೆ, ನಮ್ಮಿಂದ ಹಸಿದ ಜನ ಇದ್ದಾರೆ. ನಾವು ನಾವು ಸತ್ರು ನಮ್ಮ ವಿಚಾರಗಳು ಸಾಯಂಗಿಲ್ಲ. ಗೌರಿ ಸತ್ರು, ಆದರೆ ಗೌರಿ ವಿಚಾರ ಸಾಯಲಿಲ್ಲ. ಗಾಂಧಿಯವರು ಸತ್ರು, ಗಾಂಧಿ ವಿಚಾರಗಳು ಸಾಯಲಿಲ್ಲ. ಅಂಬೇಡ್ಕರ್ ಅವರು ಸತ್ರು, ಅಂಬೇಡ್ಕರ್ ವಿಚಾರಗಳು ಸತ್ತಿಲ್ಲ. ಮಾರ್ಕ್ಸ್ ಅವರು ಸತ್ರು, ಮಾರ್ಕ್ಸ್ ವಿಚಾರಗಳು ಸತ್ತಿಲ್ಲ. ಲೆನಿನ್ ಸತ್ರು, ಲೆನಿನ್ ವಿಚಾರಗಳು ಸಾಯಲಿಲ್ಲ. ಮಾವು ಸತ್ರು, ಮಾವು ವಿಚಾರಗಳು ಸಾಯಲಿಲ್ಲ. ಎಲ್ಲ ಬಸವಣ್ಣನವರು ಸತ್ತು ಹೋದ್ರೆ ಕೂಡ ಅವರ ವಿಚಾರಗಳು ಜೀವಂತವಿದೆ. ಆ ವಿಚಾರಗಳು ಇನ್ನೂ ಜೀವಂತ ಇರ್ತಿವೆ. ನಮ್ಮನ್ನು ಕೊಲೆ ಮಾಡುವುದೇ ಹೊರತು ನಮ್ಮಂಥವ್ರು ಇನ್ನೂ ಹುಡ್ತಾರೆ, ವಿಚಾರಗಾದಿವಾದಿಗಳು ಹುಡ್ತಾರೆ. ಇದು ಅನ್ಯಾಯ ಅನ್ನತಕ್ಕಂಥವ್ರು ಖಂಡಿಸೇ ಖಂಡಿಸ್ತಾರೆ ಅನ್ನತಕ್ಕಂಥ ಈ ಮೂಲಕ ಹೇಳಕತ್ತೀನಿ. ರಾಯಚೂರಿನ ಆಹಾರ ನಾಗರಿಕ ಸರಬರಾಜು ಇಲಾಖೆಯವರೇ ಇದಕ್ಕೆ ಹೊಣೆ ಆಗ್ತಾರ, ಆ ಅಧಿಕಾರಿಗಳೇ ಇದಕ್ಕೆ ಕುಮ್ಮಕ್ಕು ನೀಡ್ತಾರೆ ಅನ್ನತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಕತ್ತೀನಿ. ಒಂದು ವೇಳೆ ಇಲ್ಲ ಅಂತಂತಂದರೆ ಎಲ್ಲ ಕಡೆಗೂ ಕ್ರಮಗಳು ಜರುಗಲಿ, ಎಲ್ಲ ಕಡೆ ಕೂಡ ಈ ಅಕ್ರಮ ದಾಸ್ತಾನುಗಳನ್ನು ಬಚ್ಚಿಡ್ತಕ್ಕಂಥ ಗೋದಾಮ್ಗಳನ್ನು ಸೀಸ್ ಮಾಡಲಿ, ಅವ್ರ ಮೇಲೆ ಪ್ರಕರಣ ದಾಖಲೆ ಆಗಲಿ ಅನ್ನತಕ್ಕಂಥ ಈ ಮೂಲಕ ನಾನು ಸಂದೇಶ ರವಾನಿಸ್ತೇನೆ ಎಲ್ರಿಗೂ.